ಕಲ್ಪವೃಕ್ಷದ ಹತ್ತಿರಕ್ಕೆ ಕಾಮಧೇನು ಆಗಮನ. ಚನ್ನರಾಯಪಟ್ಟಣ ಗಾಂಧಿ ಸರ್ಕಲ್ನಲ್ಲಿರುವ ರಂಗಮಂದಿರಕ್ಕೆ ಮುನ್ನೂರ ಐವತ್ನಾಲ್ಕನೇ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಆರಾಧನಾ ಮಹೋತ್ಸವ ಎರಡು ಸಾವಿರ ಇಪ್ಪತ್ತೈದು ಅಂಗವಾಗಿ ಮುಕ್ಕೋಟಿ ದೇವರ ಸ್ವರೂಪವಾದ ಕಾಮಧೇನು ಆಗಮನವಾಗಿದೆ. ಮಂತ್ರಾಲಯದ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಶ್ರೀ ಡಾ. ಸುಬುಧೇಂದ್ರ ತೀರ್ಥ ಸ್ವಾಮೀಜಿಯವರ ಆಶೀರ್ವಾದದಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಜೊತೆಗೆ ಮುಕ್ಕೋಟಿ ದೇವರ ಸ್ವರೂಪವಾದ ಕಾಮಧೇನುವನ್ನು ಭಕ್ತಿಯಿಂದ ಪೂಜಿಸಲು ಭಕ್ತರ ಸಹಕಾರದಿಂದ ಆಂಧ್ರಪ್ರದೇಶದ ಪುಂಗನೂರು ಕಾಮಧೇನುವನ್ನು ತರಲಾಗಿದೆ. ಜೊತೆಗೆ ಭಕ್ತರ ಸಹಕಾರದಿಂದ ರಾಘವೇಂದ್ರ ಸ್ವಾಮಿಗಳವರನ್ನು ಪೀಠವನ್ನು ಹಾಗೂ ಉಯ್ಯಾಲೆಯೊಂದಿಗೆ ಚನ್ನರಾಯಪಟ್ಟಣ ನಗರದ ನಲವತ್ತು ಅಡಿ ಆಂಜನೇಯ ದೇವಸ್ಥಾನದಿಂದ ಮಂಗಳವಾದ್ಯದಿಂದ ಮಹಿಳೆಯರು ಕಳಸ ಹೊತ್ತು ಭವ್ಯ ಮೆರವಣಿಗೆಯೊಂದಿಗೆ ಕಾಮಧೇನುವನ್ನು ರಾಯರ ರಂಗಮಂದಿರಕ್ಕೆ ಕರೆತರಲಾಯಿತು. ನಂತರ ನೆರೆದಿದ್ದ ನೂರಾರು ಭಕ್ತರ ಮುಂದೆ ಆಚಾರ್ಯರೊಂದಿಗೆ ಗೋಮಾತೆಗೆ ಸಾಂಪ್ರದಾಯಿಕ ಪೂಜೆ ಸಲ್ಲಿಸಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಅವರ ಜೊತೆ ಗೋಮಾತೆಗೆ ಮಹಾಮಂಗಳಾರತಿ ಮಾಡಿ ತೀರ್ಥ ಪ್ರಸಾದವನ್ನು ವಿನಿಯೋಗ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ನೆರೆದಿದ್ದ ಭಕ್ತರೆಲ್ಲರೂ ಗೋಮಾತೆಯ ಪಾದಸ್ಪರ್ಶ ಮಾಡಿ ಆಶೀರ್ವಾದ ಪಡೆದರು.
ಕೈಲಾಸವಿಲ್ಲೇ ಗುರುರಾಯನೆಲ್ಲ.